Hi friends, welcome to Tech for Reality YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೇಗಿಲ ಹಿಡಿದು ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲಿ, ಅಂದರೆ ದೇಶದ ಬೆನ್ನೆಲುಬು ಎಂದು ಹೇಳುವ ಈ ನಮ್ಮ ಭಾರತ ದೇಶದ ರೈತನಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು ಹಾಗೂ ಗೌರವ ಸಿಗುತ್ತಿಲ್ಲ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಯಾವುದೇ ವ್ಯಕ್ತಿಗತವಾಗಲಿ ಅಥವಾ ಯಾವುದೇ ಒಂದು ವ್ಯಕ್ತಿಯನ್ನು ಕುರಿತು ಹೇಳ್ತಿಲ್ಲ ಸ್ನೇಹಿತರೆ. ಇದು ನಮ್ಮ ದೇಶದ ಅಹಿತಕರ ವಿಷಯವಾಗಿ ಎಂದು ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ರೈತ ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ ಎಂಬುದು ತಿಳಿದಿದೆಯಾ? ಸ್ನೇಹಿತರೆ, ಅವನು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೇ ಇರುವುದು, ಹಾಗೆಯೇ ಸ್ನೇಹಿತರೆ ಮಳೆ ಸರಿಯಾದ ಸಮಯದಲ್ಲಿ ಬರದೇ ಇರುವುದು, ಸರ್ಕಾರ ಸರಿಯಾದ ಸಮಯದಲ್ಲಿ ಗೊಬ್ಬರ ನೀಡುವುದೇ ಇರುವ ಕಾರಣದಿಂದಾಗಿ ರೈತನಿಗೆ ಸ್ನೇಹಿತರೆ ರೈತನಿಗೆ ಬೆಳೆ ಬೆಳೆ ಬೆಳೆಯಲು ಸಾಧ್ಯವಾಗುತ್ತಿಲ್ಲ. ಸ್ನೇಹಿತರೆ, ರೈತ ಬೆಳೆದ ಹಂಡ್ರೆಡ್ ಪರ್ಸೆಂಟ್ ಬೆಳೆಯಲ್ಲಿ ಪ್ರಾಣಿ ಪಕ್ಷಿಗಳಿಂದ ಹಾಗೂ ಹೆಚ್ಚಿನ ಮಳೆಯಿಂದಾಗಿ ರೈತನಿಗೆ ಸುಮಾರು ಅರವತ್ತರಷ್ಟು ಭಾಗ ಮಾತ್ರ. ಸ್ನೇ ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ದೇಶದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವುದು ಶೇಕಡ ಆರು ಪಾಯಿಂಟ್ ಆರರಷ್ಟು ಆಗಿದೆ ಸ್ನೇಹಿತರೆ. ಅಂದರೆ ಸಂಖ್ಯೆಯಲ್ಲಿ ನಾವು ನೋಡುವುದಾದರೆ ಹನ್ನೊಂದು ಸಾವಿರದ ಎರಡು ನೂರ ತೊಂಬತ್ತರಷ್ಟು ಇದೆ ಸ್ನೇಹಿತರೆ. ಸ್ನೇಹಿತರೆ, ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಾವು ಹಸಿವಿನಿಂದ ನರಳಿ ಸಾಯುವ ಪರಿಸ್ಥಿತಿ ಎದುರಾಗುತ್ತದೆ. ಹೀಗೆ ರೈತ ನಮ್ಮೆಲ್ಲರಿಗೂ ಹಸಿವನ್ನು ನೀಗಿಸುವ ತಾಯಿ ಎಂದರೆ ತಪ್ಪಾಗದು. ಆದರೆ ಸ್ನೇಹಿತರೆ, ಅಂತಹ ರೈತನಿಗೆ ಇಲ್ಲಿ ಸಿಗುವ ಬೆಲೆಯೇ ಬೇರೆ. ಸ್ನೇಹಿತರೆ, ಇದೇ ರೀತಿ ಮುಂದುವರೆದರೆ ಈ ದೇಶದಲ್ಲಿ ನಾವು ಹಸಿವಿನಿಂದ ಬಳಲುವ ಪರಿಸ್ಥಿತಿ ಎದುರಾಗುತ್ತದೆ. ಸ್ನೇಹಿತರೆ, ಹೀಗೆ ಬೆಳೆಯನ್ನು ನಂಬಿಕೊಂಡು ಸಾಲ ತೀರಿಸದೇ ಇರುವ ಕಾರಣದಿಂದಾಗಿ ರೈತ ಸಾವಿಗೆ ಶರಣಾಗುತ್ತಾನೆ. ಸ್ನೇಹಿತರೆ, ಮುಂಬರುವ ಸಮಸ್ಯೆಯನ್ನು ಅರಿತುಕೊಂಡು ರೈತನಿಗೆ ಸಿಗಬೇಕಾದ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸಿಕ್ಕರೆ ಈ ಸಮಸ್ಯೆಯನ್ನು ತಡೆಯಬಹುದು.
ಎಂದು ಹೇಳಲು ಇಚ್ಛಿಸುತ್ತೇನೆ ಗೆಳೆಯರೇ. ಸ್ನೇಹಿತರೆ, ಬಹು ಮುಖ್ಯವಾಗಿ ನಾವು ಇಲ್ಲಿ ಗಮನ ಗಮನಿಸಬೇಕಾದ ಅಂಶ ಅಂದರೆ ಸ್ನೇಹಿತರೆ, ಮಾರುಕಟ್ಟೆ. ಒಬ್ಬ ದ ಬಂದು ಕಡಿಮೆ ಬೆಲೆಯಲ್ಲಿ ತೆಗೆದುಕೊಂಡು ಹೋಗುತ್ತಾನೆ. ಆಗ ಸ್ನೇಹಿತರೆ, ರೈತನಿಗೆ ಸಿಗುವುದು ಶೇಕಡ ನಲವತ್ತರಷ್ಟು ಭಾಗ ಮಾತ್ರ. ಸ್ನೇಹಿತರೆ, ಈಗಿನ ಯುವ ಪೀಳಿಗೆ ಇಂಟರ್ನೆಟ್ನಿಂದ ಹೊರಬಂದು ಇಂತಹ ಕಾರ್ಯಗಳಿಗೆ ಕೈ ಜೋಡಿಸಿದರೆ ಇದು ಸಾಧ್ಯವಾಗುತ್ತದೆ ಎಂದು ಹೇಳಲು ಇಚ್ಛಿಸುತ್ತೇನೆ. ಸ್ನೇಹಿತರೆ, ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ tech for reality YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. Keep watching Tech for Reality YouTube channel.